ನಮಸ್ತೆ. ಏನ್ರಿ ಕಾಡಲ್ಲಿ ನುಗ್ಗಿ ಹುಲಿ ಶಿಕಾರಿ ಮಾಡ್ತೀನಿ, ಹಂದಿ ಶಿಕಾರಿ ಮಾಡ್ತೀನಿ ಅಂತ ಮೀಸೆ ತಿರುವಿದ್ದು ತಿರುವಿದ್ದೆ. ಮನೆಯಲ್ಲಿ ಅದು ಹಗಲೊತ್ತಲ್ಲಿ ಒಂದ್ ಹುಡುಗಿ ನಿಮಗ್ ಗೊತ್ತಾದ ಹಾಗೆ ನಿಮ್ಮನ್ ಮುಟ್ಟಿದ್ದಕ್ಕೆ ಹಾರ್ಕೊಂಡು ಹಾರ್ಬಿದ್ರಲ್ಲಪ್ಪ. ನಿಮ್ಮಂತ ಧೈರ್ಯಶಾಲಿಗಳನ್ನ ನಾನ್ ನೋಡ್ತಿರೋದು ಇದೇ ಫಸ್ಟ್ ಟೈಮ್.
ದೇವಕಿ ಅವರೇ, ಬೆಂಕಿ ಇರ್ಬೇಕಾ ಜಾಗದಲ್ಲಿ ಒಂದ್ ಹೆಣ್ಣಿರೋದನ್ನ ನಾನು ನೋಡ್ತಿರೋದು ಇದೇ ಫಸ್ಟ್ ಟೈಮ್.
ಹೌದ್ರಿ, ಹೆಣ್ಣೆ ಬೆಂಕಿ, ಬೆಂಕಿನೇ ಹೆಣ್ಣು. ಮಿಸ್ಟರ್ ನಂಜುಂಡ, ಬೆಂಕಿಯಿಂದ ಮನೆ ಬೆಳಗಿಸ್ಲೂಬಹುದು, ಮನೆ ಸುಡ್ಲೂಬಹುದು, ಮೈ ಕಾಯಿಸ್ಕೊಳ್ಳಬಹುದು, ಕೈ ಸುಟ್ಕೊಳ್ಳಬಹುದು. ಬೆಂಕಿನ ನಾವ್ ಹೇಗ್ ಉಪಯೋಗಿಸ್ಕೊಳ್ತೀವೋ ಹಾಗೆ ಹೆಣ್ಣು ಅಷ್ಟೇ. ಹೆಣ್ಣಿಂದಲೇ ಬದುಕು, ಹೆಣ್ಣಿಂದಲೇ ಕೆಡುಕು.
Well said Devaki, well said. ಏನಪ್ಪಾ ನಂಜುಂಡ, ನೀನು ಹೆಣ್ಣಿಂದ ಬದುಕ್ಬೇಕೋ ಇಲ್ಲ ಕೆಡಬೇಕು?
ಭಾವ, ಅಷ್ಟು ದೊಡ್ಡ ಪ್ರಶ್ನೆ ಎಲ್ಲ ಹಾಕ್ಬೇಡಿ, ಅದೆಲ್ಲ ಅವ್ರಿಗೆ ಖಂಡಿತ ಗೊತ್ತಾಗಲ್ಲ. ಏನಿದ್ರು ಅವ್ರಿಗೆ ಒಂದ್ ಹೆಣ್ಣಿನ ಸ್ನೇಹ ಮಾತ್ರ ಬೇಕು.
ಓ, ಶುರು ಆಯ್ತು ನಿನ್ ಖಚಕ್ಕು. ದೇವಕಿ, ನಂಜುಂಡ ಈ ಕಾಲದ ಸೋಷಿಯಲ್ ಸೊಫಿಸ್ಟಿಕೇಟೆಡ್ ಹುಡುಗ ಅಷ್ಟೇ. ಸುಮ್ಮನೆ ಯಾಕೆ ಅವನು ಹೀಗೆ ಚುಡಾಯಿಸ್ತೀಯ? ಏನಯ್ಯ, ನೀನ್ ಬಂದಿದೀಯ, ಮಾಮೂಲಾಗಿ ಒಂದಿಷ್ಟು ಕಾರ್ಡ್ಸ್ ಆಡೋಣ ಅಂತಂದ್ರೆ ಇಂಟ್ರೆಸ್ಟಿಂಗ್ ಪ್ಲೇಯರ್ ಮಾಧವಿನೇ ಮನೆಯಲ್ಲಿಲ್ಲ. ಹೋಗ್ಲಿ ನಮ್ ದೇವಕಿ ಆದ್ರೂ ಆಡ್ತಾಳ ಅಂತಂದ್ರೆ ಕಾರ್ಡ್ಸ್ ಮುಟ್ಟಿದ್ರೆ ಕೈ ತೊಳ್ಕೋಬೇಕು ಅಂತಾಳೆ.
ಓ, ನಾನು ಅದಕ್ಕೋಸ್ಕರ ಬರ್ಲಿಲ್ಲ ಕ್ಯಾಪ್ಟನ್.
ಹಾ, ಏನಾಯ್ತಪ್ಪ?
ಇವತ್ ಯಾಕೋ ಬೆಳಿಗ್ಗೆನೆ ದೇವಕಿ ಅವ್ರಿಗೆ ಎಡ್ಕಲ್ ಗುಡ್ಡ ತೋರಿಸ್ಬೇಕು ಅಂತ ಮನಸ್ಸಾಯ್ತು, ಅದಕ್ಕೆ ಬಂದೆ. ದೇವಕಿ ಅವರೇ, ಹೊರಡೋಣ, ಬರ್ತೀರಾ?
ರೀ ಮಿಸ್ಟರ್, ಅಷ್ಟು ಸರಾಗವಾಗಿ ಕರಿತಿದ್ದೀರಲ್ಲ, ನನ್ನ ನಿಮ್ ಗರ್ಲ್ ಫ್ರೆಂಡ್ಸ್ ಬಾಯ್ ಫ್ರೆಂಡ್ಸ್ ಗುಂಪಿಗೆ ಸೇರ್ಸ್ಕೊಂಡ್ಬಿಟ್ರಾ?
ದೇವಕಿ, ಪಾಪ ಪ್ರೀತಿಯಿಂದ ಕರೀತಾ ಇದ್ದೇನೆ, ಹೋಗ್ಬಿಟ್ ಬಾ.
ಭಾವ, ಹಾಗೆಲ್ಲ ಹೋಗಕ್ ನನ್ಗಿಷ್ಟವಿಲ್ಲ.
ಅವ್ರಿಗೆ ನನ್ನ ಜೊತೆ ಬರಕ್ ಭಯ ಕ್ಯಾಪ್ಟನ್, ಭಯ.
ಭಯವೇ? ಎಂಥಾದ್ರಿ ಭಯ? ಅದು ನಿಮ್ಮನ್ ಕಂಡ್ರೆ ಛೇ.
ದೇವಕಿ, ನಂಜುಂಡ ನಮ್ ಫ್ಯಾಮಿಲಿಲಿ ಒಬ್ಬ ಅಂತ ನನ್ನ ಭಾವನೆ. ನಾವಂತೂ ಇನ್ನೂ ಹೋಗೋದಕ್ಕಾಗ್ಲಿಲ್ಲ, ನೀನಾದ್ರೂ ಹೋಗ್ಬಿಟ್ ಬಾ.
ಸರಿ ಭಾವ.
Thank you, thank you so much Devaki ಅವರೇ. ನಮ್ ಪಿಕ್ನಿಕ್ ಕಳೆ ಕಟ್ಟಕ್ಕೆ ಒಂದಿಷ್ಟು ಕಾಫಿ ಬಿಸ್ಕತ್ ಎಲ್ಲ ತಗೊಳ್ಳಿ.
ನಂಜುಂಡ, ನಿನ್ ಪುಣ್ಯ ಒಪ್ಕೊಂಡ್ಲು.
ದೇವಕಿ, ನಿಮ್ಮಂಥ ನಿಮ್ಮಂಥ ಹಠವಾದಿ ಹುಡುಗಿನ ಒಪ್ಸಿ ಪಿಕ್ನಿಕ್ ನಾನು ಕರ್ಕೊಂಡು ಹೋಗ್ತಿರೋದು ಇದೇ ಫಸ್ಟ್ ಟೈಮ್.
ಏನ್ ನನ್ನಂತ ಹೊರಡೋಕ್ ಇಷ್ಟವಿಲ್ದೆ ಇದ್ರು ಹೋಗ್ಲಿ ಪಾಪ ಅಂತ ನಿಮ್ಮಂಥವ್ರ ಜೊತೆ ನಾನ್ ಪಿಕ್ನಿಕ್ ಹೊರಟಿರೋದು ಇದೇ ಫಸ್ಟ್ ಟೈಮ್.
ಭದ್ರವಾಗಿ ಇಟ್ಕೊಳ್ಳಿ, ಇಲ್ದೇ ಇದ್ರೆ ಬಿದ್ಬಿಡ್ತೀರಾ.
ನಾನು ಅಷ್ಟು ಸುಲಭವಾಗಿ ಬಿದ್ಬಿಡೋಳಲ್ಲ, ಹೊರಡಿ.
ಮಾಧವಿ, ಬಂದ್ಬಿಟ್ಯಾ? ಶ್ರೀಧರ್ ನಾಯಕ್ ತಾಯಿ ಹೇಗಿದ್ದಾರೆ? ಆರೋಗ್ಯ ತಾನೆ?
ಪರವಾಗಿಲ್ಲ, ಆರೋಗ್ಯವಾಗೇ ಇದ್ದಾರೆ.
Very good. ನಾನು ಸ್ವಲ್ಪ ಪಲ್ಪ್ ಹೌಸ್ ಕಡೆ ಹೋಗಿ ಬರ್ತೀನಿ.
ಆ ಬಸ್ಸು ಟೀ ಮಾಡ್ಕೊಟ್ನಾ?
ಹೋಗಿ ಕುಡ್ದಲ್ಲ.
ದೇವಕಿ,
ಆ ಮಾಧವಿ, ನಾನು ಹೇಳೋದೇ ಮರ್ತ್ಬಿಟ್ಟಿದ್ದೆ. ದೇವಕಿ ನಮ್ ನಂಜುಂಡನ ಜೊತೆಲಿ ಎಡಕಲ್ಗುಡ್ಡ ನೋಡಕ್ ಹೋಗಿದ್ದಾಳೆ. ನೋಡ್ತೀಯ ನಂಜುಂಡನ್ನ? ನಮ್ಮಿಬ್ಬರನ್ನು ಎಡಕಲ್ಗುಡ್ಡ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೋನು ಕೊನೆಗೆ ಮೆತ್ತಿಗೆ ದೇವಕಿ ಒಬ್ಬಳೇ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕಿಲಾಡಿ ಕಿಲಾಡಿ.
ಸಾಕು ಸುಮ್ಮನೆ.
ಆ ಈ ವಿಷಯ ಹೇಳಿದ್ರಿ ಕೋಪ ಬಂದೇ ಬರುತ್ತೆ ಅಂತ ನನಗೆ ಗೊತ್ತು. ಮಾಧವಿ, ಅವರಿಬ್ಬರನ್ನು ಇಲ್ಲೇ ಬಿಟ್ಬಿಟ್ಟು ನಾವಿಬ್ರೇ ಒಂದ್ಸಲ ಹೋಗ್ ಬಂದ್ರೆ ಆಯ್ತು.
ನೀವು ದೇವಕಿನ ನಂಜುಂಡನ್ ಜೊತೆಲಿ ಕಳಿಸಿದ್ದು ನನಗೆ ಸ್ವಲ್ಪ ಇಷ್ಟವಿಲ್ಲ.
ಯಾಕೆ
ವಯಸ್ಸಿಗೆ ಬಂದ ಹುಡುಗಿನ ನಿರ್ಜನವಾದ ಸ್ಥಳಕ್ಕೆ, ಅದು ನಂಜುಂಡಂಥವ್ರ ಜೊತೆಲಿ ಕಳಿಸ್ಬೋದೇ?
ಮಾಧವಿ, ನಂಜುಂಡನ ವರ್ತನೆ ಬಗ್ಗೆ ನಿನ್ಗೇನಾದ್ರೂ ಸಂದೇಹವೇ?
ನಾನು ಆ ಅರ್ಥದಲ್ಲಿ ಹೇಳ್ತಾ ಇಲ್ಲ. ನೀವೇ ಹೇಳಿಲ್ವೇ, ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಅಂತ.
ಮಾಧವಿ, ದೇವಕಿ ನಿನ್ ತಂಗಿ, ನಿನಗಿರುವಷ್ಟೇ ಆತ್ಮ ಸಂಯಮ ಅವಳಿಗೂ ಇದೆ ಅನ್ನೋ ದೃಢ ನಂಬಿಕೆ ನನಗಿದೆ. ಹೆದರ್ಕೋಬೇಡ, ಧೈರ್ಯವಾಗಿರು.
ದೇವಕಿ, ನಿಮ್ ಮನಸ್ಸಿಗೆ ಗುಹೆ ತುಂಬಾ ಹಿಡಿಸ್ತು ಅಲ್ಲ?
ಇಂಥ ಪ್ರಶಾಂತವಾದ ಸ್ಥಳಕ್ಕೆ ನನ್ನ ಕರ್ಕೊಂಡ್ ಬಂದಿದ್ದಕ್ಕೆ ನಿಮಗೆ ಮೆನಿ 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 thanks.
ಅರೆ ಯಾಕೆ ಸುಮ್ನೆ ನಿಂತ್ಕೊಂಡ್ಬಿಟ್ರಿ? ಬೆಟ್ಟ ಹತ್ ಬಂದಿದ್ದೀರಾ, ಮಖ ಎಲ್ಲ ಬೆವರ್ತಾ ಇದೆ, ಮಖ ತೊಳ್ಕೊಳ್ಳಿ, ಆಯಾಸ ಎಲ್ಲ ಪರಿಹಾರ ಆಗ್ಬಿಡುತ್ತೆ.
ಸ್ವಲ್ಪ ಟವೆಲ್ ತಗೊಡ್ತೀರಾ?
ಓ ಶ್ಯೂರ್. ಸಾಧಾರಣವಾಗಿ ಹೆಂಗಸರು ಮಖ ತೊಳ್ಕೊಂಡ ತಕ್ಷಣ ಟಕ್ಕನ್ ಸೀರೆ ಸೆರಗಲ್ಲಿ ಮಖ ಒರೆಸ್ಕೊಂಡ್ಬಿಡ್ತಾರೆ. ಆದ್ರೆ ನೀವ್ ಹಾಗಲ್ಲ, ಇದ್ರಲ್ಲೇ ಗೊತ್ತಾಗುತ್ತೆ ನೀವ್ ಎಷ್ಟ್ ಅಚ್ಚುಕಟ್ಟು ಅಂತ. ನೀವೇನೋ ಮಖ ತೊಳ್ಕೊಂಡು ಆಯಾಸ ಪರಿಹಾರ ಮಾಡ್ಕೊಂಬಿಟ್ರಿ, ನನಗಷ್ಟರಲ್ಲೇ ಸಮಾಧಾನವಾಗಲ್ಲ. ಈ ನೀರು ಸಾಧಾರಣದ ನೀರಲ್ಲ, ಸಂಜೀವನಿ. ಇದ್ರಲ್ಲಿ ಒಂದ್ ಸತಿ ಹೊರಳಾಡಿದ್ರೆ ಸಾಕು, ಐದ್ ದಿವ್ಸದ ಆಯಾಸ ಐದೇ ನಿಮಿಷದಲ್ಲಿ ಪರಿಹಾರ ಆಗ್ಬಿಡುತ್ತೆ. ನೀವ್ ಸ್ವಲ್ಪ ಪರ್ಮಿಷನ್ ಕೊಟ್ರೆ ಹಾಗೆ ಸ್ವಲ್ಪ ನೀರಲ್ಲಿ ಉರುಳಾಡ್ತೀನಿ.
ಈ ವಾತಾವರಣದಲ್ಲಿ ಋಷಿಮುನಿಗಳು ತಪಸ್ ಮಾಡ್ತಾ ಇದ್ರು ಅನ್ನೋದು ಖಂಡಿತ ಸತ್ಯ. ಇಂಥ ಪವಿತ್ರವಾದ ಸ್ಥಳದಲ್ಲಿ ನನಗೂ ಧ್ಯಾನ ಮಾಡ್ಬೇಕು ಅನ್ಸುತ್ತೆ. ನಾನ್ ಧ್ಯಾನ ಮಾಡ್ತೀನಿ, ನೀವು ಸ್ನಾನ ಮಾಡಿ.
Thank you so much.
ಓಂ ನಮೋ ನಾರಾಯಣಾಯ, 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 ಓಂ ನಮೋ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣಾಯ, ಓಂ ನಮೋ ಓಂ ನಮೋ ಓಂ ನಾರಾಯಣ, ಓಂ ನಮೋ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ.
ದೇವಕಿ, ನನ್ನನ್ನು ಕ್ಷಮಿಸಿ. ಹೀಗ್ ದುಡುಕಿ ಒಬ್ಬ ಹುಡುಗಿ ಕೈಲಿ ಏಟ್ ತಿಂತಾ ಇರೋದು ಇದೇ ಫಸ್ಟ್ ಟೈಮ್.
ಸ್ನೇಹದಿಂದ ಕರ್ಕೊಂಡ್ ಬಂದು ಹೇವಾಗಿ ವರ್ತಿಸ್ತಿರೋ ಹುಡುಗನ್ನ ನಾನು ನೋಡ್ತಿರೋದು ಇದೇ ಫಸ್ಟ್ ಟೈಮ್. ಮಿಸ್ಟರ್ ನಂಜುಂಡ, ಇದಕ್ಕೆ ಏನು ನೀವು ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು?
ನಾನು ಮೈ ಮರ್ತು ತಪ್ಪಾಗಿ ನಡ್ಕೊಂಡೆ, ಅದಕ್ಕಾಗಿ ನಾನು ತುಂಬಾ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಇದೊಂದ್ ಸಾರಿ ನನ್ ದಯವಿಟ್ಟು ಕ್ಷಮಿಸ್ಬಿಡಿ.
ಮಿಸ್ಟರ್ ನಂಜುಂಡ, ಗೀತೆಯಲ್ಲಿ ಯೋಗ ಕರ್ಮಸು ಕೌಶಲಂ ಅಂತ ಒಂದು ವಾಕ್ಯ ಇದೆ. ಅದರ ಪ್ರಕಾರ ಒಂದು ವ್ಯಕ್ತಿ ತಾನು ಮಾಡೋ ಕರ್ತವ್ಯದ ಶ್ರೇಷ್ಠತೆಯಿಂದ ಮಾತ್ರ ಇನ್ನೊಬ್ಬರನ್ನ ಆಕರ್ಷಿಸಬಹುದು. ಮಿಸ್ಟರ್ ನಂಜುಂಡ, ಗೀತಾ ವಾಚನ, ಭಗವದ್ ಧ್ಯಾನಗಳಿಂದ ನಿಮ್ಮಂಥ ದುರ್ಬಲ ಮನಸ್ಸಿನವರು ಅಪಾರವಾದ ಆತ್ಮಶಕ್ತಿ ಗಳಿಸಬಹುದು. ತಗೊಳ್ಳಿ, ಕಾಫಿ ಕುಡೀರಿ.
ನೀವು ನನ್ ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ ಮಾತ್ರ ನಾನ್ ತಗೊಳ್ಳೋದು.
ಸರಿಪ್ಪ, ಈ ನಿಮಿಷದಿಂದ ಆದದನ್ನಿಬ್ರು ಮರ್ತ್ಬಿಡೋಣ. ಕುಡೀರಿ.
ನೋಡಿದ್ರ ನಿಮ್ ಕೈ ಹೇಗ್ ನಡುಗ್ತಾ ಇದೆ? ಯಾಕೆ? ಮನ್ಸಲ್ಲಿ ಕಲ್ಮಶ ಇರೋದ್ರಿಂದ. ನೋಡಿ ನನ್ ಕೈ.
ಹೌದು, ನಿಮ್ ಕೈ ನಿಮ್ ಮನಸ್ಸಷ್ಟೇ ದೃಢವಾಗಿದೆ.
ತಗೊಳ್ಳಿ.
ನೀವು ನಿಮ್ಮ ಅಕ್ಕನಾಗಲ್ಲ.
ಅಂದ್ರೆ
ಅಂದ್ರೆ ನಿಮ್ಮಕ್ಕ ತುಂಬಾ ಮೃದು, ನಿಮ್ಮಷ್ಟು ಕಠಿಣ ಅಲ್ಲ ಅಂದೆ.
ಮನುಷ್ಯರಾಗಿ ನಡ್ಕೊಳ್ಳೋರ್ ಹತ್ರ ನಾನು ನಮ್ಮ ಅಕ್ಕನಷ್ಟೇ ಮೃದುವಾಗಿರ್ಬಲ್ಲೆ ಸ್ವಾಮಿ. ಕಮಾನ್ ಕ್ಯಾಚ್ ಕ್ಯಾಚ್. ಹೇಳಿ ಹೋಗೋಣ. ಇನ್ನೊಂದ್ಸಲ ನಾನು, ನೀವು, ಅಕ್ಕ, ಭಾವ, ಅಂಕಲ್ ಎಲ್ರು ಬಂದು ಇಲ್ಲೇ ಲಿಮಿಟ್ ಆಗಿ ಅಡಿಗೆ ಮಾಡಿ ಲಿಮಿಟ್ ಆಗಿ ಊಟ ಮಾಡೋಣ. ನೀವು, ಅಕ್ಕ, ಭಾವ, ಅಂಕಲ್ ಎಲ್ರು ಇಸ್ಪಿಟಾಡಿ, ನಾನು ಓಂ ನಮೋ ನಾರಾಯಣಾಯ ಅಂತ ಧ್ಯಾನ ಮಾಡ್ತಾ ಕೂತ್ಕೊಳ್ತೀನಿ. ಯಾಕೆ ಹಾಗೆ ನಿಂತ್ಬಿಟ್ರಿ? ನಡೀರಿ, ಹೊತ್ತಾಯ್ತು.
ಓಹ್.
ಮಿಸ್ಟರ್ ನಂಜುಂಡ, ಎಡಕಲ್ ಗವಿಲ್ ನಡೆದಿದ್ನ ಇಬ್ರು ಮರ್ತ್ಬಿಡೋಣ. ಆ ಬಾಯ್.
ದೇವಕಿ,
ಅಕ್ಕ, ಎಡಕಲ್ ಗುಡ್ಡದ ಗವಿಗಳು ಎಷ್ಟ್ ಚೆನ್ನಾಗಿವೆ ಗೊತ್ತಾ? ನೀನು ಭಾವ ಖಂಡಿತ ನೋಡ್ಬೇಕು.
ದೇವಕಿ, ಈ ಮನೆಯಲ್ಲಿ ನಿನಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟೇನು?
ಯಾಕಕ್ಕ, ನಾನೇನ್ ತಪ್ಪು ಮಾಡ್ದೆ?
ನಂಜುಂಡನ್ ಮಾತಿಗೆಲ್ಲ ಎದುರಾಡ್ತಾ ಇದ್ದವಳು ಇವತ್ತು ಅವನ ಜೊತೆಲಿ ಒಬ್ಬಳೇ ಹೋಗ್ಬಿಟ್ಟು ಬಂದಿಲ್ಲ, ನಿನಗೆ ತಪ್ಪು ಅನ್ಸ್ಲಿಲ್ವೇನು?
ಹೌದಕ್ಕ, ಒಂದ್ ವಿಧದಲ್ಲಿ ಅವ್ರ ಜೊತೆಲಿ ಒಬ್ಳೇ ಹೋದದ್ದು ತಪ್ಪು ಅಂತ ನನ್ಗೀಗ ಅನ್ನಿಸ್ತಾ ಇದೆ.
ಹಾಗಾದ್ರೆ ನೀನ್ ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ, ಏನದು ಹೇಳು?
ಏನು ಇಲ್ಲ ಅಕ್ಕ, ನೀನ್ ಸುಮ್ನೆ ಇಲ್ದಿದ್ದನ್ನೆಲ್ಲ ತಲೆ ಹೊಚ್ಕೊಳ್ತಾ ಇದೀಯಪ್ಪ.
ದೇವಕಿ, ನಿನ್ ಮಾನ ಮರ್ಯಾದೆಗಳಿಗೆ ಕಳಂಕ ಬರೆದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಭಾರ ಅಪ್ಪ ನನಗೊಪ್ಪಿಸ್ಬಿಟ್ಟು ಹೋಗಿದ್ದಾರಮ್ಮ.
ನೀನ್ ಹೇಳೋ ಸರಿ ಅಕ್ಕ, ತಬ್ಬಲಿಯ ತಂಗಿನ ಮಗಳಾಗಿ ನೋಡ್ಕೊಳ್ತಾ ಇದೀಯ. ನೀನ್ ಹೇಳ್ದಾಗ ಕೇಳ್ಬೇಕಾದ್ದು ನನ್ ಧರ್ಮ. ನೋಡು, ಇನ್ಮೇಲೆ ನಿನ್ ಮನ್ಸು ನೋಯೋ ಹಾಗೆ ನಾನು ಖಂಡಿತ ನಡ್ಕೊಳ್ಳಲ್ಲ, ಆಯ್ತು ಇಲ್ಲೋ?
ಮಾಧವಿ, ಓಹೋ, ಅಕ್ಕ ತಂಗಿ ಬುದ್ಧಿ ಹೇಳಿದ್ದಾಳೆ, ತಂಗಿ ಅಂತೂ ಒಪ್ಕೊಂಡ್ಬಿಟ್ಟಿದ್ದಾಳೆ, ಇಬ್ರು ಒಂದಾಗ್ಬಿಟ್ರು. Very good, very good. Devaki, ನಿನ್ನೊಬ್ಬಳನ್ನೇ ನಂಜುಂಡನ ಜೊತೆಲಿ ಕಳಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು ನಿಮ್ಮ ಅಕ್ಕ ನನ್ನ ಮೇಲೆ ಹೇಗೆ ಉರಿದು ಬಿದ್ಲು ಗೊತ್ತೇ? ಆ, ಇನ್ಮೇಲೆ ನೀನ್ ಎಲ್ಲೂ ಹೋಗ್ಬೇಕಾದ್ರೂ ನಿಮ್ಮ ಅಕ್ಕನ ಪರ್ಮಿಷನ್ ತಗೊಂಡು ಹೋಗ್ತಾಯಿ. ಮಾಧವಿ, ಇವತ್ ರಾತ್ರಿ ಕುಸ್ಬುಡಿ ಎಸ್ಟೇಟ್ ನಲ್ಲಿ ಡಿನ್ನರ್ ಜ್ಞಾಪಕ ಇದೆ ತಾನೆ?
ಓ, ನನ್ ಕೈಲಾಗಲ್ಲಪ್ಪ. ಶ್ರೀಧರ್ ನಾಯರ್ ಮನೆಗೆ ಹೋಗಿ ಬಂದಿದ್ದೆ ಸಾಕಾಗಿದೆ. ಯಾಕೋ ತಲೆನೋವು ಬೇರೆ. ನಿಮ್ ನಾದ್ನಿನ್ ಕರ್ಕೊಂಡು ನೀವು ಹೋಗಿ ಬನ್ನಿ please.
It's all right, you take rest, take rest. ಏನಮ್ಮ ದೇವಕಿ, ನಿಮ್ಮಕ್ಕ ಡಿನ್ನರ್ ಬರಲ್ವಂತೆ, ನಾವು ಹೋಗದೆ ಇದ್ರೆ ಅವ್ರು ನಿಷ್ಠೂರ ಮಾಡ್ತಾರೆ. You get ready.